ಆ ಹೊಲಕ್ಕೆ ಬಂದ ಇದ್ದೆ ಹೊಲಕ್ಕೆ ಬಂದಿದ್ದೀವಿ. ಆ, ನೋಡ್ರಿ ಇಲ್ಲಿ ಆ ನಮ್ಮ ಅಣ್ಣರ ಆಕಳ ಮೇಯ್ಸಕಂತಾರ. ನಮಸ್ಕಾರ ಅಣ್ಣ, ಮುದಿಯಪ್ಪಣ್ಣ, ಆರಾಮದಿರಾ? ಏನ್ ಮಾಡಕತ್ತೀರಿ?
ದನ ಮೇಯ್ಸಕತ್ತೀವ್ರಿ.
ನೋಡ್ರಿ, ದನ ಮೇಯ್ಸಕತ್ತಾರ. ಹಳ್ಳಿ ಕಡೆಗೆ ಹೆಂಗ್ ದನ ಮೇಯ್ಸ್ತಾರ ನೋಡ್ರಿ. ಇಂತ ಏ ಬೀಳು ಹೊಲ ಬೇಕ ಅದಕ್ ಮೇಯ್ಸಕ. ಯಾಕಣ್ಣ ಬೀಳು ಹೊಲ ಬೇಕ? ಯಾಕಪ್ಪ ಏನ್ ಬೇಕು? ಈಚಕ್ಕೆ ಬರ್ರಿ, ಮುಳ್ಳದಾವ ಈ ಕಡೆಗೆ, ಈ ಕಡೆ ಬರ್ರಿ.
ತೆಗಿ.
ಹಾ, ಅಲ್ಲ ತೆಗ್ದಿನಿ ಈ ಕಡೆ. ಮು- ಬ- ಮುಳ್ಳಿಲ್ಲ ಇದ್ರಾಗ ಮೇಯ್ತೇವನ? ಹ್ಮ್ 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 ಆ, ಎಲ್ಲೆಲ್ಲಿ ಹೋಗಿದ್ರಿ ಇವತ್ತು?
ಇದೇ ಮೇಯ್ಸಿಬಿಟ್ರಿ ನೋಡ್ರಿ, ಇದೇ ಬೆಳಗ್ಗೆ.
ಇದ ಬೆಳಗ ಮೀಸಿರಿ ಎಲ್ಲ? ಹಾ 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 ಎಲ್ಲ ಆರಾಮದಿರಿ? ಹಾ, ನಮ್ಮ ವೀಕ್ಷಕರು ನೋಡ್ರಿ, Life book kannada YouTube ಚಾನಲ್ನ ವೀಕ್ಷಕರು ಇವತ್ತಿನ ದಿವಸ ಈಗ ಈಗ ಕೆಲವ್ರಿಗೆ ಗೊತ್ತಿರಲ್ಲ. ಈಗ ಹಿಂದಕ್ಕೆಲ್ಲ ನಾವು ಆಕಳ ಮೇಯಿಸ್ತಿದ್ವಲ್ಲ, ಶಾಲೆ ಬ- ಶಾಲೆ ಬಿಟ್ಟ ತಕ್ಷಣ ಆ- ಆಕಳ ಮೇಯ್ಸೋದು, ಎಮ್ಮೆ ಮೇಯ್ಸಕ್ ಹೋಗೋದು, ಹೊಲಕ್ ಹೋಗೋದು, ಒಂದ್ ವರಿ ಮೇವ್ ತರೋದು, ಇದೆಲ್ಲ ಮಾಡ್ತಿದ್ವಿ ನಾವು ಹಿಂದಕ್ಕೆ, ಹೌದಿಲ್ಲಣ್ಣ? ಈಗೆಲ್ಲ ಹೋಯ್ತದು ಕಾಲ. ಯಾಕ್ರಿ? ಈಗೆಲ್ಲ ಎ- ಎಷ್ಟೋ ಮಕ್ಕಳು ಶಾಲೆಗೆ ಬಿಟ್ಟ ತಕ್ಷಣ ಈ ಮೊಬೈಲ್ ಹಿಡ್ಕೊಂಡ್ ಕೂತ್ಕೊಂಡ್ ಬಿಡ್ತಾರ. ಆಮೇಲೆ ಪರಿಸರದ ಕಡೆಗೆ ಹೋಗಲ್ಲ, ಹೊಲಕ್ ಹೋಗಲ್ಲ, ಏನಿಲ್ಲ. ಇಲ್ಲಿ ನೋಡ್ರಿ ಎಷ್ಟು ಗ್ರೀನ್, ಎಷ್ಟು ಚೆನ್ನಾಗಿದೆ ಇದು ಇವತ್ತಿನ ದಿವ್ಸ ನೋಡ್ರಿ. ಈಗ ಆ- ಹಸುಗಳು ಏನ ಆಕಳ ಮೇಯಕತ್ತಾವ ಇಲ್ಲಿ. ಆ, ಒಂದೊಂದ್ ಕಡೆ ಒಂಥರ ಅಂತಾರೆ, ಹಸುಗಳು ಅಂತಾರೆ, ಆಕಳ ಅಂತಾರೆ, ಹೌದಲ್ಲಣ್ಣ? ಹ್ಮ್, ಗೋಮಾತೆ ಅಂತಾರೆ. ಹಾ, ಅಲ್ಲ ಮುಂಜಾನೆ ಮೇವು ಮಾಡ್ಕೊಂಬಂದಿಲ್ಲ ಮದೇಪಣ್ಣ?
ದಿನ ಮಾಡಿ ಮಾಡ್ಕೊಂಬಂದಿನಿ.
ಇತ್ತ ಬಾ, ಈ ಕಡೆ ಬರ್ರಿ, ಈ ಕಡೆಗೆ ಇಲ್ಲಿಂದ್ರ ಈ ಕಡೆ ಕ- ಈ ಕಡೆ ಅಲ್ಲಿ ಕಾಣಲ್ಲ, ಹಿಂದ ಅಡ್ಡ ಆಗಿರಿ, ಈ ಕಡೆ ಬರ್ರಿ. ಚಪ್ಪಲ್ ಹಾಕಿ ಬಂದಿಲ್ವಾ? ಹ್ಮ್ ಮದೇಪಣ್ಣ, ಇವು ಯಾವ ತಳಿ ಇವು ಆ- ಆಕಳ ಇವು?
ಊರು. ಇಬ್ಬದಿ ಜವರಿ.
ಹಾ, ಅಲ್ಲ, ಯಾವ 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 ತಳಿ?
ಇಬ್ಬದಿ ಜವರಿ. ಇಬ್ಬದಿ ಇಬ್ಬದಿ.
ಇಬ್ಬದಿಗೆ ಅಂತಾರ.
ಹಾ, ಪಕ್ಕ ಜವರಿ ಅಲ್ಲ.
ಹ್ಮ್, ಪಕ್ಕಾ ಜವಾರಿ ಅಲ್ಲ ಇದು.
ಇದು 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 ಪಕ್ಕ ಜವರಿ.
ಹಾ, ಇದು ಇಬ್ಬದಿಗೆ ಇಬ್ಬದಿಗೆ ಅಂತಾರಲ್ಲ ಅದು ಇದು.
ಹೌ.
ಇ- ಇದು ಊಟ ಮಾಡ್ಲಿಕ್ಕೆ ಯಾವ್ದು ಯೋಗ್ಯ ಆಕಳ? ಯಾವ ಆಕಳ ಹಾಲು ಚಲೋ ಇರುತ್ತೆ ಊಟ ಮಾಡಕ್ಕ?
ಇವು ಬರ್ತಾವ್ರಿ, ಜವರಿ ಹಾಕೋದು ಬರ್ತಾವ.
ಇವು ಬರ್ತಾವು ಜವಾರಿ ಆಕಳ ಮೇನ್, ಹೌದಿಲ್ಲ? ಈ ಗೀರ್ ತಳಿ ಅಂತಾರಲ್ಲ ಅದು?
ಅದೊಂದು ಬ್ಯಾರೆ ಅದು.
ಅದು ಬೇರೆ ಅಲ್ಲ, ಅದು ಚಲೋ ಇರುತ್ತಂತಲ್ಲ.
ಇರ್ತಾವ್ರ ಅವು.
ಆ, ನಮ್ ಜವಾರಿನ ಬೇಷ್ ಯಾಕಪ್ಪ?
ಹ್ಮ್.
ಹಾ, ಈ ಜರ್ಸಿ ಆಕಳ ಬರ್ತಾವಲ್ಲ, ಅದ್ರದ್ದು ಅಷ್ಟ್ ಸರಿ ಇರಲ್ಲ.
ಅದು ಇರಲ್ಲ ಅದು.
ಹ್ಮ್.
ಅದು ಅದು ಯಾವ್ದು H B H B H B H B ಸರಿ ಇರಲ್ಲ ಅದು.
ಹಾ ಹಾ ಎಚ್ ಪಿ ಸರಿ ಬರಲ್ಲ ಅನ್ನೋದು, ಜಿಡ್ಡಿನ ಅಂಶ ಹೆಚ್ಚಿರುತ್ತನ.
ಹಾ.
ಹಾ
ಮೇಯಕ್ಕನ ಎಡ ಅದು.
ಹಾ
ಮೇಯಕ್ಕನ ಅಡಕ್ಕೆ ಎಡ ಅಲ್ಲ, ಎಲ್ಲಿ ಬೇಕಲ್ಲಿ ಮೇಯೋದಲ್ಲ ಅದು.
ಹ್ಮ್ ಹಾ, ಇದು ಎಲ್ಲರ ಮೇಯುತ್ತೆ ಇದು ಆಕಳ?
ಎಲ್ಲಾರ ಬಿಡಿ ಆರ.
ಇದು ಇಬ್ಬದಿಗೆ ಆಕಳ ಇವು.
ಹಾ, ಎಲ್ಲಾರ ಬಿಡು.
ಹಾ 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 ಹಾ
ಅವನು ಎಲ್ಲಿ ಅಡ್ಡಾಡ್ಸಂತಾಗಿಲ್ಲ, ಏನಿಲ್ಲ.
ಹಾ ಹಾ ಹಾ
ಒಂದ ತಕ್ಕ ಕಟ್ಟೋದು, ಒಂದ ಕಮ್ಮಿ ಸರ್.
ಹಾ ನೀವು ಎಷ್ಟು ವರ್ಷದಿಂದ ಆಕಳ ಸಾಕಿರಪ್ಪ?
ಏನು ಇವೆಲ್ಲ ಒಂದು ಭಾಳ ವರ್ಷ ಆತ್ರಿ ಸಾಕ್ಷಿ.
ಹಾ, ಭಾಳ ವರ್ಷ ಆತ.
ಏ ಭಾಳ ವರ್ಷ ಆತು ಬಿಡ್ರಿ.
ಹ್ಮ್ ದಿನ ಒಂದ್ ಎರಡ್ ತಾಸು ಹಿಂಗ್ ಹೊರಗ್ ಕರ್ಕೊಂಬಂದ್ ಮೇಯ್ಸ್ಬೇಕನ ಇವನ?
ಹಾಂ, ಇದ್ರಂತ ಕರ್ಕೊಂಬಂದು ಮೇಯಿಸ್ಬೇಕು ಮತ್ತೆ.
ಹಾ ಹಾ
ಹಾಂ, ಇರಲ್ಲ ಅಂದ್ರೆ ಇದಾಗಲ್ಲ.
ಇದಾಗಲ್ಲ. ಹಾ, ನಮ್ಮ ವೀಕ್ಷಕರು ಏನಾರು ಪ್ರಶ್ನೆ ಕೇಳಿದ್ರೆ ಹೇಳ್ತೀರಿ ಉತ್ತರ ಈಗ?
ಹೇಳ್ತೀವ್ರಿ.
ಹೇಳ್ತೀರಿ.
ಹಾಂ,
ಹಾ, ಯಾವಾರ ರೈತರ ಸಂಬಂಧಪಟ್ಟಂಗ ವಿಷಯಗಳು ಏನಾರು ಇದ್ರಂದ್ರ ಹೇಳ್ತೀರಿ.
ಹೇಳ.
ಹಾ, ಹೊಲ್ದಾಗ ಏನೇನ್ ಹಾಕಿರಿ ಮುದಿಯಪ್ಪಣ್ಣಾರ?
ಹೊಲ್ದಾಗ ಏನು ಸಜ್ಜಿ ತೊಗರಿ ಹಾಕಿ.
ಸಜ್ಜಿ ತೊಗರಿ ಹಾಕಿರಿ.
ಹ್ಞೂ.
ಹಾ, ಮಳಿ ಬರಂಗೈತಿ ಯಾಕಪ್ಪ, ಆಗ್ಲೇ ಮುಸುಕಾಗಕತ್ತಿ.
ಮಳೆ ಬರ್ ಮಳೆ ಬರ್ತ ಹೋಗ ನಡ್ರಿ.
ನಿನ್ನೆ ಹೆಂಗಿತ್ತು ಮಳೆ?
ಈಗ ಬಂದು ಸದ್ಯ ಮಳೆ ಬಂದು ಬರೋದೇ ನೋಡಿ ಈಗ.
ಬರಂಗೈತೆ ಬಂತ ಇನ್ನೇನು. ಹಾ, ಅಲ್ಲ ನಿನ್ನೆ ಯಾ ನಮೂನಿ ಮಳಿ ಇತ್ತು ಅಣ್ಣ ಮುದಿ ಮುದಿಯಪ್ಪಣ್ಣಾರ?
ಹ್ಞೂ, ನಿನ್ನೆ ನಿನ್ನೆ ಮಳೆ ಚಲೋ ಆತ್ರಿ.
ಹಾ, ಭಾರಿ.
ಇವಾಗ ಸದ್ಯ ಬರುತ್ತೆ ಮಳೆ ಈಗ.
ಹಾ,
ನೋಡ, ಒಂದು ಸ್ವಲ್ಪ ಒಂದು ಸ್ವಲ್ಪ ಗಾಯ ಬಿಟ್ರೆ ಆತು ಈಗ.
ಇಲ್ಲ ನೋಡಗ ಆಗ್ಲೇ ಕ್ಲೈಮೇಟ್ ಕೋಲ್ಡ್ ಇದಾಯ್ತು, ಹವಾಮಾನ ಚೇಂಜ್ ಆಗ್ಬಿಡ್ತು.
ಹ್ಞೂ, ಅವ ಅವ ಅವಮಾನ ಹೆಂಗೆ ಆತು ನೋಡಿ.
ಒಂದೇ ಎರಡ್ ಎರಡೇ ನಿಮಿಷದಲ್ಲಿ ಚೇಂಜ್ ಆಗೋಗ್ಬಿಡ್ತು ನೋಡ ಆಗ್ಲೇ.
ಹ್ಞೂ, ನೋಡಿ ಬಂದು ನೋಡಿ ಸ್ವಲ್ಪ ಗಾಯ ಬಿಟ್ರೆ ಆಗಿ ನೋಡಿ ಪಾಳ ಪಾಳ.
ಹಾ ಹಾ, ಇವನ ಆಕಳ ಎಲ್ಲಿ ಕಟ್ತೀರಿ ಇವನ?
ಹಾಕಿ ಶೆಡ್ನ್ಯಾಗ.
ಎಲ್ಲಿ ಶೆಡ್ ಮಾಡ್ರಿನಾ?
ಶೆಡ್ ಐತೆ ಮನೆ ಮುಂದೆ ಅಲ್ಲಿ.
ಹಾ, ಅಲ್ಲಿ ಹೋಗಿ ಕಟ್ಬಿಡ್ತೀರಿ.
ಹಾಂ,
ಹ್ಮ್ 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 ಇವನ್ನ ಹಾಲು ಕರಿಯೋದು ಯಾವಾಗ? ಹಾಲು ಹಿಂಡ್ಕೆನದು ನಾವು ಹಿಂಡ್ಕೆನದು ಅಂತೀವಿ, ಕೆಲವು ಕಡೆಗೆ ಕರಿಯೋದಂತಾರೆ.
ಅಲ್ಲಿ ಆರು ಗಂಟೆಗೆ. ಸರಿ, ನಾವು ಹಿಂಡಿಕೆ ಏನಕ್ಕಂತ ಹಾಲು ಹಾಲು ಹಿಂಡಿಕೆ.
ಯಾಕಪ್ಪ ಅಣ್ಣ ನೀವೇನಂತೀರಿ? ಹಾಲು ಹಿಂಡ್ಕೆನದು. ಹಾಂ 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 ಹಾಲು ಹಿಂಡ್ಕೆನದು, ಹಾಲು ಹಿಂಡ್ಕೊಂಡು ಆಮೇಲೆ ಎಲ್ಲಿ ಅವನ್ನ ಎಲ್ಲಿ ಹಾಕಿ ಬರ್ತೀರಿ?
ಕೇಂದ್ರ ಕೇಂದ್ರಕ್ಕೆ ಹಾಕ ಡೈರಿ.
ಹಾಂ, ಡೈರಿಗೆ ಹಾಕಿ ಬಂದ್ಬಿಡ್ತೀರ?
ಹಾಂ, ಡೈರಿ ಹಾಕಿ ಬಂದ್ಬಿಡ ಡೈರಿಗೆ.
ಹಾಂ, ಹಾಲಿನ ಡೈರಿ. ಹ್ಞೂ ಹೊಲ್ದಾಗ ಏನೇನು ಹಾಕಿರಿ?
ಹೊಲ್ದಾಗ ಸಜ್ಜಿ, ತೊಗರಿ, ಉಳ್ಳಿ
ಹಾಂ, ಸಜ್ಜಿ, ತೊಗರಿ, ಹುಳ್ಳಿ.
ಹಾಕಿ.
ಹ್ಞೂ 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 ಈಗ ಸಜ್ಜಿಗೆ ಹೋದ ಹಾಕಿರಿ?
ಸಜ್ಜಿ ಕುದಾಕಿವಲ್ರಿ ಗೂಡಿಗೆ ಗೂಡು ಹಾಕಿ.
ಗುಡ್ಗೆ ಹಾಕ್ಬಿಟ್ರಿ. ಅದ್ನ ಯಾವಾಗ ಮತ್ತೆ ಇದನ್ನ ತೆನಿ ಮುರಿಯೋದು ಯಾವಾಗಣ್ಣ?
ಇನ್ನು ಮರ್ಯಾದೆ ದೀಪಾವಳಿಗೆ ಮಾಡಿ
ಹ್ಞೂ ದೀಪಾವಳಿಗೆ ಮಾಡಿ. ಇಲ್ಲಿ ನೋಡ ಹಸುರು ಎಷ್ಟು ಚೆನ್ನಾಗೈತಲ್ಲ, ಎಲ್ಲ ಮೇಯ್ತವ ಈಗ.
ದೀಪಾವಳಿಗೆ ಮಾಡಿ
ಹಾ, ಇಂಥ ಹಸಿರು ನೋಡ ಎಲ್ಲಿ.
ನೋಡಿದ್ವಿ.
ಹಾ, ಆಕಳ ಎಲ್ಲ ಹೆಂಗ್ ಮೇಯ್ಕತ್ತಾವ.
ಮಿಂದು ಮಳೆ ನೋಡಿ ಹೆಂಗ್ ಬಂತು.
ಹಾ, ಆಗ್ಲೇ ಮ- ಮಾಡಾತ ಕಾರ್ಮೋಡ. ಹ್ಮ್ ವೀಕ್ಷಕರೇ, ಆ, ನಮ್ಮ ಮುದಿಯಪ್ಪಣ್ಣರ ಆಕಳ ಮೇಯ್ಸಕತ್ತಾರ. ಈ ಅಂದ್ರೆ ಈ ಅಂದ್ರೆ ಹೊಲದಲ್ಲಿ ಸಿಗ್ತಕ್ಕಂಥ ಗಿಡಮೂಲಿಕೆ ಬಗ್ಗೆನೂ ಕೇಳಿದ್ರು ಕೂಡ ಹೇಳ್ತೀವಿ. ಏ, ಇವು ಯಾವ್ದು ಗಿಡ ಇದು ಅಥವಾ ಬೇರೆ ಗಿಡಮೂಲಿಕೆ ಕೇಳಿದ್ರು ಕೂಡ ನಿಮಗೆ ಉತ್ತರಗಳು ಸಿಗ್ತವೆ. ಅವ್ರು ಹೇಳ್ತಾರೆ ಬಹಳ. ಈಗ ಮೊನ್ನೆ ಒಂದು ಕಳೆದ ಎಪಿಸೋಡ್ನಲ್ಲಿ ಮೊಣಕಾಲು ನೋವಿಗೆ ಪರಿಹಾರವನ್ನ ಹೇಳಿದ್ರು. ಆ ಮೊಣಕಾಲು ನೋವಿಗೆ ಏನಪ್ಪಾ ಅಂದ್ರೆ ಬಿಲ್ಲಪತ್ರಿ ಕಾಯಿ ಯಾವ್ದು ಅಣ್ಣದ? ಆ ಬಿಲ್ಪತ್ರಿ ಕಾಯಿದು ಅದನ್ನ ಆ ಕಾಯಿಸ್ಬಿಟ್ಟು ಅದ್ರೊಳಗಿರ್ತಕ್ಕಂಥ ಜೆಲ್ಲನ್ನ ಹಚ್ಕೊಳ್ಳೋದ್ರಿಂದ ಆರಾಮಾಗುತ್ತೆ ಅಂತ ಹೇಳಿದ್ರು. ಆದ್ರೆ ಎಲಿ ತಿನ್ನೋದ್ರಿಂದ ಕಫ ಕರಗುತ್ತ ಅಂತಾನೆ ಹೇಳ್ಯಾರ. ಅದನ್ನ ಪ್ರಯೋಗ ಮಾಡಿ ನೋಡ್ಬೇಕು, ಯಾಕಂದ್ರೆ ಅದೇನ್ ನೈಸರ್ಗದ ಮೇಲೆ ಬೆಳೆದಿರುವಂತ ಎಲೆ ಅದನ್ನ ತಿಂದ್ರೆ ಏನಾಗಲ್ಲ, ಯಾವ ಸೈಡ್ ಎಫೆಕ್ಟ್ ಅದು ಇದು ಏನೇ ಇರಲ್ಲ. ನೀವು ಒಂದ್ಸರಿ ಯಾರು ಆಯುರ್ವೇದಿಕ್ ತಜ್ಞರನ್ನ ಭೇಟಿಯಾಗಿ ಅದನ್ನ ತೋರಿಸಿ ತಿಂದ್ರು ಕೂಡ ಆ, ಇನ್ನೂ ಚೆನ್ನಾಗಿ ರಿಸಲ್ಟ್ ಬರುತ್ತೆ, ಒಳ್ಳೆ ಲಾಭ ಕೂಡ ಆಗುತ್ತೆ ನಿಮ್ಗೆ. ಯಾವ್ದಣ್ಣ? ಇಂಗ್ಳು ತಪ್ಲ. ಅದು ತಪ್ಲ ಎದಕ್ ಬರುತ್ತಾ?
ಆ ಇಂಗ್ಳ ತಪ್ಪಲ ಸೇವನೆ ಮಾಡೋದ್ರಿಂದ ಏನಾಗತ್ರಿ ಅದು? ಹಾ, ಕಾಮಣಿ ದೂರ ಆಗುತ್ತಾ ನೋಡ್ರಿ. ಈಗ ಇಂಗ್ಳದ ಕಾಯಿ ಅದ್ರೊಳಗೆ ಅಂಟಂಟು ತರ ಇರುತ್ತೆ, ಬೆಲ್ಲದ ತರ. ಅದನ್ನ ಉಪ್ಪು ಜೊತೆಗೆ ತಿನ್ಬೋದು ಅಥವಾ ಹಂಗೆ ತಿಂದ್ರು ಕೂಡ ನಡೀತದೆ, ಅಥವಾ ಬೆಲ್ಲ ಸೇರ್ಸ್ಕೊಂಡು ತಿನ್ಬೋದು ಅಂತ ಹೇಳ್ತಾರ ಆ ಮುದೇಪಣ್ಣರ. ಅದನ್ನ ತಿನ್ನೋದ್ರಿಂದ ಕಾಮಣಿ ದೂರ ಆಗುತ್ತೆ ಅಂತ ಹೇಳ್ತಾರ. ಅದು ಇಲ್ಲೆಲ್ಲ ಸಿಗುತ್ತಾ? ಇಲ್ಲ ಐತಲ್ಲ, ಇದು ಕಾಮಣಿ ಗಿಡ ಅಲ್ಲ ಇದು, ಅದ ಕಾಮಣಿ ಗಿಡ. ಏನೋ ನೋಡ್ರಿ ವೀಕ್ಷಕರೇ, ನಾ ತೋರಿಸ್ತೀನಿ, ಈ ಕಡೆ ಬಾಪಿ. ಹಾ, ತೋರಿಸ್ತೀನಿ. ಈಗ ನಮ್ಮ ವೀಕ್ಷಕರಿಗೂ ಕೂಡ ತೋರ್ಸೋಣ ಈ ಕಾಮಣಿ ಇದ್ರ ಗಿಡ ಹೆಂಗಿರುತ್ತೆ ಅಂತ. ಆ ನೋಡ್ರಿ, ಇಲ್ಲಿ ಐತ್ ನೋಡ್ರಿ ವೀಕ್ಷಕರೇ. ಇಲ್ಲಿ ಹಳ್ಳಿ ಭಾಗದಲ್ಲಿ ಏನೇ ನೀವು ಬಟ್ ಹಳ್ಳಿ ಭಾಗದಾಗ ಬಂದಾಗ ಇವೆಲ್ಲ ಸಿಗ್ತಾವ ಇದ್ರು. ಈಗ ಕಾಯಿ ಹೂ ಬಿಡುತ್ತಿದು, ಈ ದಿನದಾಗ ಹೂ ಬಿಡುತ್ತಾ, ಇನ್ನೂ ಕಾಯಿ ಆಗಿಲ್ಲ. ಕಾಯಿ ಆದ ತಕ್ಷಣ ಅವಾಗ ನಿಮ್ಗೆ ಬೇಸಿಗೆ ಒಳಗೆ ಒಳ್ಳೆ ಕಾಯಿಗಳು ಸಿಗ್ತಾವ. ಏನಾರು ಬಿದ್ದಿದ್ರೆ ಕೆಳಗ್ ಬಿದ್ದಿದ್ರೆ ತೋರಿಸ್ತೀನಿ ವೀಕ್ಷಕರೇ. ಹಾ, ಇಲ್ಲೊಂದ್ ಬಿದ್ದೈತ್ರಿ, ಬಿದ್ದೈತೆ ಮುದೇಪಣ್ಣ, ಬಿದ್ದವ ಅವು ಸರಿ ಇಲ್ಲ. ಹಾ ವೀಕ್ಷಕರೇ, ಇದೆ ನೋಡ್ರಿ ಕಾಮಣಿ ಗಿಡ ಇದು. ಇನ್ನೊಂದ್ ಸ್ವಲ್ಪ ಮುಂದಕ್ಕೆ ಕ್ಲೋಸ್ ಅಪ್ ಆಗಿ ತೋರಿಸ್ತೀನಿ. ಆಗ್ಲೇ ಕಾರ್ಮೋಡ ನೋಡ್ರಿ, ಕ್ಲೈಮೇಟ್ ಎಲ್ಲ ಇದಾಗೋಯ್ತು. ಇನ್ನೇನ್ ಮಳಿ ಬರೋಂಗೈತೆ. ಇದೆ ಇದೆ ಆ ಬಂದೇ ಬಿಡುತ್ತೆ. ಇನ್ನೇನು ಮನೆ ಕಡೆಗೆ ಹೋಗೋಣ ವೀಕ್ಷಕರೇ. ಇದೆ ನೋಡ್ರಿ, ಇದು ಇದು ಕಾಮಣಿ ಎಲೆ ಇದು. ಇದನ್ನು ಕೂಡ ಸೇವನೆ ಮಾಡ್ಬೋದು. ಇದನ್ನ ಕಾಯಿ ಕೂಡ ಸೇವನೆ ಮಾಡ್ತಾರೆ. ಇದನ್ನ ತಿನ್ನೋದ್ರಿಂದ ಕಾಮಣಿ ದೂರ ಆಗ್ತದೆ. ಅಂತ ಕಾಮಣಿ ಇರ್ಲಿ. ಆ ಅಲ್ಲಿ ಕಾಯಿ ಕಾಯಿಗಳಾಗ್ಯಾವ, ಅಲ್ಲಿ ಒಳಗದಾವ ಕಾಯಿ ಆಗ್ಯಾವ. ಆ ಕಾಯಿನೂ ಕೂಡ ಈಗೇನ್ ತಿನ್ಲಿಕ್ಕೆ ಬರಲ್ಲ, ಅದು ಹಣ್ಣಾದ್ಮೇಲೆನೆ ತಿನ್ನೋದು. ಅದನ್ನ ತಿನ್ನೋದ್ರಿಂದ ಕಾಮಣಿ ದೂರ ಆಗುತ್ತೆ. ಓಕೆ ಓಕೆ ವೀಕ್ಷಕರೇ, ನೀವು ಕಾಮಣಿ ಆ ದೂರ ಆಗ್ಲಿಕ್ಕೆ ಒಂದು ಒಳ್ಳೆಯ ಮದ್ದಿನ ಗಿಡವನ್ನ ನೋಡಿದ್ರಿ, ಅದು ಒಳ್ಳೆ ಲಾಭಕ್ಕೆ ಬರುತ್ತಾ. ಅದು ಕಾಯಿನ ಹೆಂಗ್ ಸೇವನೆ ಮಾಡ್ಬೇಕಣ್ಣ ಅದನ್ನ? ಓ, ದಿನನಿತ್ಯ ಅದನ್ನ ನೀವು ಏನೋ ಕಾಯಿಲೆ ಬರಬಾರ್ದು ಅಂದ್ರೆ ಆ ಹಣ್ಣು ತಗೊಂಡೋಗಿ ಉಪ್ಪಿನಾಗ ಹಾಕ್ಬಿಡ್ಬೇಕು.
ಉಪ್ಪಿನಾಗ ಹಾಕ್ಬಿಟ್ರಿ ಏನ ಯಾವದಕ್ಕೆ
ಆ ಉಪ್ಪಿನಾಗ ಹಾಕಿದ್ರೆ ಅದು ಕಾಮಣಿ ಬರಲ್ಲ.
ಯಾವ ಮನುಷ್ಯಗೆ ಏನು ಎಲ್ಲರಿಗೆ ತಿನ್ಬೋದ, ಹಣ್ಣನ್ ತಿನ್ಬೋದ.
ಅಕಸ್ಮಾತ್ ತಿನ್ಬೋದು ಅಂತ ತಿಂದ್ರು ಏನು ಸಮಸ್ಯೆ ಇಲ್ಲ, ಹಣ್ಣನ್ನು ತಿನ್ಬೋದು.
ಹ್ಮ್ ಹಣ್ಣನ್ ತಿನ್ಬೋದು.
ಹಾ
ಅಂದ್ ಎಲ್ಲಾರು ಹಾಕಿರಿ ಮನ್ಯಾಗ ಎಲ್ಲರಿಗಿನ ಮಕ್ಕಳಿಗೆ ಮರಿಗೆ ಎಲ್ಲ ಹುಡುಗರಿಗೆ ಹುಡುಗರಿಗೆ ಎಲ್ಲರಿಗೆ ಲಾಭನೇ.
ಹಾ, ಲಾಭನ ಐತಿ, ಏನು ಲುಕ್ಷಾನ್ ಏನಿಲ್ಲ.
ಏನು ಎಲ್ಲ ತಿಂದ್ರು
ಹ್ಮ್ ಹ್ಮ್ ಆಯ್ತು, ಮನೆ ಕಡೆ ಹೋಗೋಣ್ರಿ, ಇನ್ನೇನ್ ಒತ್ತಾತ, ಯಾಕಂದ್ರ ಮಳಿ ಬರಂಗೈತೆ.
ಹೋಗಿ ಇಲ್ಲ ಮಳೆ ಮಾ ಇನ್ನೊಂದ್ ಎರಡು ತಾಸು ಹಾಕಿದಾರೆ ಇಲ್ಲಿ.
ಇರ್ಲಿ ಇರ್ಲಿ ಈಗ, ಯಾಕಂದ್ರ ಇಲ್ಲಿ ನೋಡ್ರಿ, ಇವು ಫ್ಯಾನ್ ಫ್ಯಾನಿನ ರೆಕ್ಕಿ ಕೂಡ ಬಂದ್ಬಿಟ್ಟ ನಮ್ಮ ಊರ್ ಕಡೆಗೆ. ಅಲ್ಲಿ ಅಲ್ಲೊಂದು, ಇಲ್ಲೊಂದು ಎರಡು, ಇದೊಂದ್ ಮೂರು, ಮೂರ್, ಹಾ ಮೂರ್ ಅದಾವು, ಮೂರು ರೆಕ್ಕೆ. ಇವ ಇವಲ್ಲ, ಇವ ಇವ ಯಾವ ಇವು ಕಟ್ಟಿಗೆ? ಇಂಗ್ಳ ಕಟ್ಟಿಗೆ. ಓಕೆ ವೀಕ್ಷಕರಿಗೆ, ಏನ್ ನೀವು ನೋಡಿದ್ರಲ್ಲ ಅದು ಇಂಗ್ಳ ಕಟ್ಟಿಗೆ. ಅಂದ್ರೆ ಈಗ ಕಾಮಣಿ ಆ ದೂರ ಆಗ್ಲಿಕ್ಕೆ ಇದೇ ಗಿಡದ ಕಾಯಿಗಳನ್ನ ಬಳಸ್ಕೊಂಡು ನೀವು ಕಾಮಣಿನ ದೂರ ಮಾಡ್ಕೋ. ಕಮಾಲೆ ರೋಗ, ಕಾಮಣಿ ರೋಗ, ಕಮಾಲೆ ರೋಗ ಅಂತಾರ ಹೌದಲ್ಲಪ್ಪ, ಹಳದಿ ರೋಗ ಅಂತಾನು ಕರೀತಾರ. ಆ ಕಾಮಣಿ ರೋಗ ದೂರ ಆಗ್ಬೇಕಾಗಿತ್ತಪ್ಪ ಅಂದ್ರೆ ಈ ಇಂಗ್ಳ ಗಿಡದ ಹಣ್ಣುಗಳನ್ನ ತಿನ್ಬೇಕು. ಏನಪ್ಪಾ ಜಾಸ್ತಿ ತಿನ್ಬಾರ್ದು, ಲಿಮಿಟ್ ಆಗಿ ನೋಡಿ ತಿನ್ಬೇಕು. ಮತ್ತ ಅದ್ರ ಅಕಸ್ಮಾತ್ ಹಣ್ಣು ಸಿಗ್ಲಾರ್ದ ದಿನದಾಗ ಎಲಿ ತಿನ್ಬೋದು. ಯಾಕ್ರಿ? ಎಲಿ ಕೂಡ ರಸ ಮಾಡ್ಕೊಂಡು ಕುಡಿಯೋದ್ರಿಂದ ಕೂಡ ಕಾಮಣಿ ದೂರ ಆಗತ್ತೆ.
ಏನ
ಏನಾಗಲ್ಲ. ಹಾ, ಇದು ಯಾವ ಗಿಡ? ಇದು ಗಾಯಕ್ ಬರುತ್ತಲ್ಲ, ಇದು ಟಿಕ್ಕಿ ತಪ್ಲದ್ದು. ಹಾ, ಇಲ್ಲಿ ಐತಲ್ಲ ಟಿಕ್ಕಿ ತಪ್ಲ. ಇದು ನಿಮ್ಮ ಅಕಸ್ಮಾತ್ ಏನಾರ ಕಾಲಿಗೆ ಅಥವಾ ಕೊಡ್ಲಿಗ ಕೊಡ್ಲಿ ಹೇಟು ಇನ್ಯಾವ್ದೋ ನಂಜು ಯಾವ್ದಾರ ಇತ್ತಪ್ಪ ಅಂದ್ರೆ ಅದಕ್ಕೆ ಇದು ಬರುತ್ತೆ. ಇದು ಕ್ಲಿಯರ್ ಆಗಿ ತೋರಿಸ್ತಾ ಇದ್ದೀನಿ, ನೋಡ್ ನೋಡ್ಕೊಳ್ಳಿ ಅಣ್ಣ, ತೋರಿಸ್ಬಿಡಿ. ಇದು ಇದು ಟೀಕಿ ತಪ್ಲ. ಇದು ಮೇಲೆ ಹೂ ಇರುತ್ತೆ, ಈ ತರ ಈ ರೀತಿ ಹೂ ಇರುತ್ತೆ. ಹಾ, ಇಲ್ಲೇನು ಕಾಣಿಸ್ತಾ ಇದೆ ನೋಡಿ ನಿಮ್ ಕ್ಲಿಯರ್ ಆಗಿ. ಇದು ಇದೆ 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 ಇದೇ ಗಿಡ. ಈ ಗಿಡ ನೀವು ಬಳಸೋದ್ರಿಂದ ಹಾ ನಿಮ್ಮ ಯಾವ್ದಾದ್ರು ನಂಜು, ಚರ್ಮ ಕಾಯಿಲೆ ಅಥವಾ ಗಾಯ, ಹಳೆ ಗಾಯ ಇವೆಲ್ಲವೂ ಕೂಡ ದೂರ ಆಗ್ತದೆ. ಇದನ್ನ ಸರಿಯಾಗಿ ನೋಡ್ಕೊಂಡ್ಬಿಟ್ರೆ ಬೇಕಾದ್ರೆ ಇನ್ನೊಂದ್ಸರಿ ತೋರಿಸ್ತಾ ಇದ್ದೀನಿ. ಈ ರೀತಿಯಾಗಿರ್ತದೆ ಇದು ಎಲೆ. ಆ ಮತ್ತೆ ಮೇಲೆ ಹೂ ಇರುತ್ತೆ ಇದು. ಇದಕ್ಕೆ ಟೀಕಿ ತಪ್ಲ ಅಂತ ಕರೀತಾರೆ, ಅಟಿಕೆ ಸೊಪ್ಪು ಅಂತಾನು ಕರೀತಾರೆ ಕೆಲವರು. ಅಟಿಕೆ ಸೊಪ್ಪು ಅಥವಾ ಟೀಕಿ ತಪ್ಪಲ ಅಂತ ಕರೀತಾರೆ. ಇದನ್ನ ಆಟ ಆಡ್ತಾವ ಮಕ್ಕಳು ಅದನ್ನ ತಗೊಂಡು, ಹೌದಿಲ್ರಿ? ಇದರ ರಸ ಇರುತ್ತೆ ಇದು. ಇದರ ಹಿಂಗೆ ಹಿಂಡಿ ನೋಡ್ರಿ, ಹಿಂಗೆ ಈ ರೀತಿ ಹೊಸ್ಕೊಂಡ್ಬಿಟ್ರೆ ಆ ಇದು ರಸ ಬರುತ್ತೆ. ಇದೇ ರಸವನ್ನ ನೀವು ಹಚ್ಕೊಳ್ಳೋದ್ರಿಂದ ನಿಮ್ ಗಾಯ ದೂರ ಆಗ್ತವೆ. ಒಳ್ಳೊಳ್ಳೆ ಆಯುರ್ವೇದಿಕ್ ಗಿಡಮೂಲಿಕೆಗಳು ನಮ್ಮ ಕಾಲಲ್ಲೇ ಸಿಗ್ತವೆ, ದಿನನಿತ್ಯ ಇಲ್ಲೇ ಇರ್ತವೆ, ಬಟ್ ನಮ್ಗೆ ಗೊತ್ತಾಗಂಗಿಲ್ಲ. ಅವ್ ಯಾಕೆ ಯಾಕ್ರಿ ಇವ್ರೆ ಇಲ್ಲೇ ಇರ್ತಾವ ಔಷಧಿ ವನಸ್ಪತಿಗಳು, ತುಂಬಾ ವನಸ್ಪತಿಗಳು ಸಿಗ್ತಾವ, ನಮ್ ಕಾಲಲ್ಲೇ ಇರ್ತಾವ, ಬಟ್ ಗೊತ್ತಿರಂಗಿಲ್ಲ ನಮ್ಗ.
ಹಾ ಸಿಕ್ಕಿಲ್ಲ ನೋಡಕ್.
ಹಾ, ಅದ್ರ ಉಪಯೋಗ ಗೊತ್ತಿರ್ಬೇಕಲ್ಲ ಮೇನ್. ನಮ್ಮ ವೀಕ್ಷಕರು ಏನಾರ ಪ್ರಶ್ನೆ ಕೇಳ್ತು ಅಂತಂದ್ರೆ ನಿಮ್ಮ ಪ್ರಶ್ನೆಗಳಿಗೆ ನಾವು ಉತ್ತರ ಕೊಡುವಂತ ಪ್ರಯತ್ನವನ್ನು ಮಾಡ್ತೀವಿ ವೀಕ್ಷಕರೇ. ನೀವು ಕೇಳ್ಬೋದು ಏನಾರ ಪ್ರಶ್ನೆಯಿಂದ ಕೇಳಿದ್ರೆ ನಿಮ್ಮ ಪ್ರಶ್ನೆಗಳಿಗೆ ಉತ್ತರವನ್ನ ನಾವು ಕೊಡ್ತೀವಿ. ನಮ್ಮ ಮುದಿಯಪ್ಪಣ್ಣವರು ಕೂಡ ಒಳ್ಳೆ ಜ್ಞಾನವನ್ನ ಹೊಂದ್ಯಾರವರು. ಮೊಣಕಾಲು ನೋವಿಗೆ ಎಲ್ಲ ಮೊನ್ನೆ ಹೇಳಿದ್ರಿ, ಮೊಣಕಾಲು ನೋವಿಗೆ ಹೇಳಿದ್ರಲ್ಲ, ಆ ಮೊಣಕಾಲು ನೋವಿನ ಸಮಸ್ಯೆಗೆ ಭಾರಿ ಅದು ಬಿಲ್ಲುಪತ್ರಿ ಕಾಯಿನ ಯೂಸ್ ಮಾಡ್ಕೋರಿ ಅಂತ ಹೇಳಿದ್ರು. ಯಾರು ಏನೋ ಪ್ರಶ್ನೆ ಏನ ಕೇಳಿಲ್ಲ. ಓಕೆ ವೀಕ್ಷಕರೇ, ಈಗ ನಾನು ಇನ್ನೇ ತೋರಿಸಿದ್ನಲ್ಲ, ಇದು ಅದು ಗಾಯದ ಅಟಿಕೆ ಸೊಪ್ಪು ಅಂದ್ರೆ ಟಿಕಿ ತಪ್ಲ. ಟಿಕಿ ತಪ್ಲ ಯೂಸ್ ಮಾಡ್ಕೊಳ್ಳೋದ್ರಿಂದ ನೀವು ನೀವು ಯಾವ ಗಾಯ ನೋಡ್ರಿ ಉಚಿತವಾಗಿ ಸಿಗುತ್ತೆ, ಎಲ್ಲಿ ರೊಕ್ಕ ಕೊಟ್ಟು ತರೋದು ಬೇಕಾಗಿಲ್ಲ, ಸುಮ್ಮನೆ ದುಡ್ಡು ವೇಸ್ಟ್. ಅಂಗಡಿಗೆ ಹೋಗಿ ಯಾಕೆ ಇಲ್ಲೇ ಕಾಲ್ ಕಸವಾಗಿರ್ತದೆ. ಎಲ್ಲೇ ನೋಡ್ರಿ, ಇನ್ನೇ ತೋರಿಸಿದ್ನಲ್ಲ, ನಿಮ್ಗೆ ಇನ್ನೊಂದ್ಸರಿ ತೋರಿಸ್ತೀನಿ, ಇಲ್ಲಿ ಮುಂದೆ ಐತೆ ಬನ್ನಿ ವೀಕ್ಷಕರೇ, ನಾನು ತೋರಿಸ್ತೀನಿ ನಿಮ್ಗೆ. ಇದಕ್ಕ ನೀವು ಏನಂತ ಕರಿತೀರಿ ಅನ್ನೋದನ್ನು ಕೂಡ ನಮ್ಗೆ ಹೇಳ್ಬೋದು. ನೀವು ನಿಮ್ಮೂರಲ್ಲಿ ಏನಂತೀರಿ? ಇಲ್ಲಿ ನೋಡ್ರಿ, ಇಲ್ಲಿ ಐತ್ ನೋಡ್ರಿ. ಇದಕ್ಕ ನಾವು ಟೀಕಿ ತಪ್ಲ ಅಂತ ಹೇಳಿ ಕರಿತೀವಿ, ಟೀಕಿ ತಪ್ಲ ಅಂತ ಹೇಳಿ ಕರಿತೀವಿ. ಇಲ್ಲಿ ಐತ್ ನೋಡಿ ವೀಕ್ಷಕರೇ ಇದು. ಹಾ, ನೀವೇನಂತ ಕರಿತೀರಿ ಕಮೆಂಟ್ ಬಾಕ್ಸ್ ನಲ್ಲಿ ಬರಿಬಹುದು, ಬರದ್ ಹೇಳ್ರಿ. ಅಥವಾ ನಿಮ್ಮ ನಿಮ್ಮ ಭಾಗದಲ್ಲಿ ಆ, ನೀವು ಎದಕ್ಕೆ ಉಪಯೋಗ ಮಾಡ್ತೀರಿ ಅನ್ನೋದನ್ನು ಕೂಡ ನೀವು ಹೇಳ್ರಿ. ನಾನು ಇನ್ನೊಂದು ಗಿಡ ತೋರಿಸ್ತೀನಿ ನಿಮ್ಗ, ಒಳ್ಳೆ ಅದ್ಭುತವಾದಂತ ಔಷಧಿ ಗಿಡ, ವನಸ್ಪತಿ. ಇದನ್ನ ನೀವು ಗಾಯಕ್ಕೆ ಯೂಸ್ ಮಾಡ್ಬೋದು. ಈಗ ನೆಕ್ಸ್ಟ್ ಹೇಳ್ತೀನಿ ನಾನು, ಬನ್ನಿ ಅಲ್ಲಿ ಒಂದು ಗಿಡವನ್ನು ತೋರಿಸ್ತೀನಿ.
ಆ ವೀಕ್ಷಕರೇ, ಇಲ್ಲೇನ್ ಕಾಣಿಸ್ತಾ ಇದೆಯಲ್ಲ, ಇದು ಪುನರ್ನವ ಅಂತ ಹೇಳಿ ಕರೀತಾರೆ ಇದನ್ನ. ಪುನರ್ನವ ಇದು ಮಹಿಳೆಯರಿಗೆ ತುಂಬಾ ಒಳ್ಳೆಯ ಲಾಭದಾಯಕವಾಗಿರುವಂತಹ ವನಸ್ಪತಿ ಇದು. ಈ ವನಸ್ಪತಿಯನ್ನ ಅರ್ದ್ಬಿಟ್ಟು ರಸ ತೆಗೆದು ಇದನ್ನ ಆ ದ್ರಾಕ್ಷಿ ರಸ ಅಥವಾ ನೀವು ಹಾಗೆ ತಣ್ಣೀರಿನಲ್ಲಿ ಕೂಡ ತಗೊಳ್ಬಹುದು. ತೆಗೆದುಕೊಳ್ಳೋದ್ರಿಂದ ಏನು ಒಂದು ಆ ಮಹಿಳೆಯರ ಸಮಸ್ಯೆಗಳು ಇರ್ತಾವೋ ಅವೆಲ್ಲ ದೂರ ಆಗ್ತವೆ ಇದನ್ನ ತೆಗೆ ಸೇವನೆ ಮಾಡೋದ್ರಿಂದ. ಸರಿ ನೋಡ್ಕೊಳ್ಳಿ ಒಂದ್ಸರಿ ಬೇಕಾದ್ರೆ, ನೀವು ಕ್ಲೋಸ್ ಅಪ್ ಆಗಿ ತೋರಿಸ್ತಾ ಇದ್ದೀನಿ. ಆ ಇದೆ ಇದೆ ನೋಡಿ, ತುಂಬಾ ಲಾಭದಾಯಕವಾಗಿರುವಂತಹ ವನಸ್ಪತಿಗಳು ಇವೆಲ್ಲ. ಇವತ್ ನಾವು ಕಾಮಣಿಗೆ ಯಾವ್ದ್ರಿ ಅದು ಇವ್ರೆ?
ಹಿಂಗ ಹಿಂಗ
ಇಂಗಳ. ಹಾ, ಕಾಮಣಿ ದೂರ ಆಗ್ಲಿಕ್ಕೆ ಒಂದ್ ಗಿಡ ತೋರಿಸಿದ್ವಿ. ಆಮೇಲೆ ಗಾಯಗಳಾದ್ರೆ ಕಾಲ್ಗೆ ಅಥವಾ ಕೈಗೆ ಚರ್ಮ ಕಾಯಿಲೆಗೆ ಸಂಬಂಧಿಸಿರುವಂತಹ ಗಿಡವನ್ನು ತೋರಿಸಿದ್ವಿ. ಆ ನಂತರ ಈ ಪುನರ್ನವ ಅಂತೇಳಿ ಅದು ಮಹಿಳೆಯರಿಗೆ ಸಂಬಂಧಿಸಿರುವಂತಹ ಒಂದು ಗಿಡಮೂಲಿಕೆಯನ್ನು ಕೂಡ ತೋರಿಸಿದ್ವಿ. ನೀವು ಇದನ್ನೆಲ್ಲ ಖುದ್ದಾಗಿ ಆಯುರ್ವೇದಿಕ್ ತಜ್ಞರನ್ನ ಅಥವಾ ಗಿಡಮೂಲಿಕೆಗಳ ಬಗ್ಗೆ ಹೆಚ್ಚಿಗೆ ಅಧ್ಯಯನ ಮಾಡಿರುವಂತವ್ರನ್ನ ನೀವು ಸಂಪರ್ಕ ಮಾಡಿಕೊಂಡು ಆ ನೀವು ಅದನ್ನ ಬಳಕೆ ಮಾಡ್ಬೋದು ವೀಕ್ಷಕರೇ. ನೇರವಾಗಿ ನೀವು ಬಳಸ್ಲಿಕ್ಕೆ ಹೋಗ್ಬೇಡಿ, ಯಾಕಂದ್ರೆ ಗೊತ್ತಿರಲ್ಲ ಕೆಲವರಿಗೆ, ಬೇರೆ ಬೇರೆ ಊರುಗಳಲ್ಲಿ ಬೇರೆ ಬೇರೆ ತರ ಇರ್ಬೋದು, ಎಲ್ಲಾ ಕಡೆಗೆ ಹಂಗೆ ಇರುತ್ತೆ, ಬಟ್ ಸ್ವಲ್ಪ ಫರಕ್ ಇರ್ತಾವ. ಅದ್ರಾಗನು ಜವಾರಿ ಅಂತ ಇರ್ತವೆ ಅಥವಾ ನಾಟಿ ಏನಂತಾರ ಹೈಬ್ರಿಡ್ ತರ ಇರ್ತದೆ. ಹಾ, ಇಲ್ಲಿ ನೋಡ್ರಿ, ಇದು ನೆಲಾಂಬ್ರಿ ಅಂತ ಕರೀತಾರೆ. ನೆಲಾಂಬ್ರಿ ಅಲ್ರಿ, ಇಲ್ಲಿ ಐತಲ್ಲ, ಇದು ಮೂಲ ವ್ಯಾಧಿಗೆ ತುಂಬಾ ರಾಮಬಾಣ ಇದು, ಒಳ್ಳೆ ಇದು ಇದು. ಹಾ, ಇದ್ರೊಳಗ ನೋಡ್ರಿ ಇಲ್ಲಿ ಬೀಜ ಆಗ್ಯಾವು. ಇದನ್ನ ತಗೊಂಡೋಗಿ ಹಾಕ್ತು ಅಂತಂದ್ರೆ ಬೇರೆ ಕಡೆಗೆ ಎಲ್ಲ ಬೆಳಿತೈತೆ. ಇದನ್ನ ಮೂಲ ವ್ಯಾಧಿಗೆ ಬರುತ್ತೆ ಇದು. ಇದ್ರ ಕಾಯಿಗಳು ಕೂಡ ಇಲ್ಲಿ ನೋಡ್ರಿ, ಇಲ್ಲಿ ಕಾಯಿ ಆಗ್ಯಾವು. ಹಾ, ಈ ಕಾಯಿ ಕೂಡ ಬಳಸ್ತಾರೆ. ಕಾಯಿ, ಎಲೆ, ಬೇರು ಎದಕ್ ಬರ್ತೀರಿ ಇದು ನೋಡ್ರಿ.
ನಿಮಗೆ ಗೊತ್ತು ನೋಡ್ರಿ, ನಿಮಗೆ ಗೊತ್ತಿದೆ.
ಹಾ, ಇಲ್ಲಿ ನೋಡ್ರಿ, ನಮ್ಮ ಅಣ್ಣಾರು ಪರೀಕ್ಷೆ ಮಾಡಕತ್ತಾರ.
ನಮ್ಗೇನು ಮಾಹಿತಿ ಐತೆ ಅದ್ರ ಬಗ್ಗೆ, ನಿಮ್ಗೆ ನಿಮಗೆ ಗೊತ್ತಿಲ್ಲ. ಉಳಿದು ಬರ್ತೀನಿ
ಹಾ, ಮೂಲ ವ್ಯಾಧಿಗೆ ಬರುತ್ತೆ. ನಾನು ನಮ್ಮ ಅಜ್ಜಾರು ಹೇಳ್ಯಾರ ಇದ್ರ ಬಗ್ಗೆ, ಮೂಲ ವ್ಯಾಧಿಗೆ ಒಳ್ಳೆ ಔಷಧಿ ಇದು.
ಇದು.
ಹಾ, ಮೂಲ ವ್ಯಾಧಿಗೆ ಇದನ್ನ ತಗೊಳ್ಬೋದು. ಇದ್ರ ಬೇರು ಕೂಡ ಬರ್ತದೆ. ಬೇರು ಮತ್ತ ಇದ್ರ ಮೇ ಕಾಯಿಗಳನ್ನ, ಈ ರೀತಿ ಕಾಯಿಗಳು ಇರ್ತಾವೆ ಇದ್ರೊಳಗ, ಇದನ್ನೆಲ್ಲ ಜಜ್ಜಿ ಕಷಾಯ ಮಾಡ್ಕೊಂಡು ಒಂದು ಬೆಳಗ್ಗೆ ಒಂದೊತ್ತು ರಾತ್ರಿ ಒಂದೊತ್ತು ಕುಡಿಯೋದ್ರಿಂದ ಮೂಲ ವ್ಯಾಧಿ ದೂರ ಆಗ್ತದೆ. ಇದು ನಿಮ್ಗೆ ಗೊತ್ತಾಗಿಲ್ಲ ಅಂದ್ರೆ ನೋಡಿ ಇಲ್ಲಿ ಅಣ್ಣವ್ರು ಕಿತ್ತಾರ, ಇದನ್ನ ಕ್ಲೋಸ್ ಅಪ್ ಆಗಿ ತೋರಿಸ್ತೀನಿ. ಇದನ್ನ ತೋರಿಸ್ರಿ ಅಣ್ಣವ್ರ, ಬಳ್ಳಿ ಬಳ್ಳಿ ತೋರಿಸ್ರಿ. ಹಾ, ಈ ರೀತಿ ಇರ್ತದೆ ಇದು. ನೆಲಂಬ್ರಿ ಅಂತ ಕರೀತಾರೆ ಇದನ್ನ. ಬೇರೆ ಬೇರೆ ವನಸ್ಪತಿಗಳು ಜಗ್ಗದವ್ರಿ ಇವತ್ತು ಹುಡ್ಕೊಂಡ ನೋಡ್ರಿ ಅಣ್ಣವ್ರು ಇಲ್ಲಿ ಆ ಹಸುಗಳನ್ನ ಮೇಯಿಸ್ತಾ ನಮ್ಗೆ ಒಳ್ಳೊಳ್ಳೆ ವನಸ್ಪತಿಗಳನ್ನ ತೋರಿಸ್ತಾರೆ ಇಲ್ಲಿ. ಹೌದಲ್ರಿ? ಯಾಕ್ರಿ ಒಳ್ಳೊಳ್ಳೆ ವನಸ್ಪತಿ ಸಿಗ್ತಾವ.
ಹ್ಞೂ ಕೇಳಿ.
ಹಾ, ನೀವೇನಾರು ಪ್ರಶ್ನೆ ಮಾಡ್ತೀವಿ ಅಂದ್ರೆ ಒಳ್ಳೊಳ್ಳೆ ಉತ್ತರಗಳನ್ನ ಕೊಡ್ಲಿಕ್ಕೆ ಸಾಧ್ಯ ಆಗುತ್ತೆ. ನೀವು ಪ್ರಶ್ನೆ ಮಾಡ್ಬೋದು ವೀಕ್ಷಕರೇ. ಏನಾರ ನಿಮ್ಗ ಡೌಟ್ಸ್ ಇದ್ರ, ಏನಾರ ಕೇಳ್ಬೇಕು ಅನ್ಸಿದ್ರೆ ನೀವು ಕೇಳ್ರಿ, ಪರವಾಗಿಲ್ಲ, ಬಹಳ ಖುಷಿ ಆಗ್ತದೆ. ಒಳ್ಳೆ ಒಳ್ಳೆ ನಮ್ಮ ವೀಕ್ಷಕ ಬಂಧುಗಳು ನೋಡಿ ಬಹಳಷ್ಟು ಜನ ನೋಡ್ತಾ ಇದ್ದಾರೆ, ಖುಷಿ ಆಗ್ತದೆ. ಮುದಿಯಪ್ಪಣ್ಣ, ಆ ಮತ್ತೇನ್ ಸಮಾಚಾರ? ಎರಡನೇ ಬಾರಿ ಇಲ್ಲೆಲ್ಲ ಸಿಕ್ಕಾಗ ಏನೋ ಹೇಳಿದಿರಲ್ಲ ಅದು ಇಲ್ಲಿ ಆ, ನಿಮ್ಮ ಈ ಹೊಲದೊಳಗ ಏನ ಹೇಳಿದಿರಲ್ಲ,
ಅದ ಇದ್ರದ ಅದು ಒಳ್ಳೇದ.
ಏನ? ಹಾ, ಉಳ್ಳಿ ಬಣಿವೆ ಹಾಕೋದು.
ಹಾಂ, ಒಳ್ಳೇದು.
ಹಾ, ಉಳ್ಳಿ ಬಣಿವೆ ಹಾಕೋದ್ರ ಬಗ್ಗೆ ಹೇಳಿದ್ರಿ. ಓಕೆ ಓಕೆ, ಮತ್ತೇನಂತೀರಿ?
ಇತ್ತಲ್ಲ ಅರ್ಧ ಅರ್ಧ ಇತ್ತಲ್ಲ ಆಗಲೇ.
ಹಾ ಹಾ, ಅರ್ಧಾಗ ಇತ್ತು. ಓಕೆ ವೀಕ್ಷಕರೇ ನಮಸ್ಕಾರ. ಈಗ ನೋಡ್ರಿ ನಮ್ ಜೊತೆಗೆ ನಮ್ಮ ಮುದಿಯಪ್ಪಣ್ಣವ್ರ ಅದಾರ.
ನಮಸ್ತೆ.
ಆ ಇವ್ರು ಆಗ್ಲೇ ಬಹಳಷ್ಟು ಯಾವ್ದ ಹೇಳಿದ್ರಲ್ಲ, ಆ, ಇದು ಆ ಹಿಂಗಳ ಹಿಂಗಳದ ಗಿಡದ್ ಹೇಳಿದ್ರು.
ಇಲ್ಲ.
ಆಮೇಲೆ ಅಂದ್ರೆ ಕಾ ಕಾಮಣಿ ಗ- ಇದು ಅದು ಕಾಮಣಿಗ್ ಬರುತ್ತೆ, ಕಮಾಲೆ ರೋಗ ಅಂತ ಏನ್ ಹೇಳ್ತಿರಲ್ಲ ಅದಕ್ ಬರುತ್ತೆ.
ಹ್ಞೂ, ಕಾಮಿ.
ಅಂದ್ರ ಅದು ಕಾಯಿ ಯೂಸ್ ಮಾಡ್ಬೇಕು, ಕಾಯಿ ಹಣ್ಣು ಎಲೆ ಕೂಡ ಬರುತ್ತೆ. ಹಣ್ಣು ಆದ್ಮೇಲೆ ಅದ್ರೊಳಗ ಒಂಥರ ಬೆಲ್ಲದ ತರ ಇರ್ತತೆ, ಅದ್ರ ಮೇಲೆ ಅದನ್ನ ಗೀರ್ಕೊಂಡು ತಿನ್ನೋದು.
ಹ್ಞೂ.
ಆಮೇಲೆ ಇದು ಹೇಳಿದ್ವಲ್ಲ ಅಟ್ಕಿ ಸೊಪ್ಪು ಅಥವಾ ಇದು ಟೀಕಿ ತಪ್ಲ ಅಂತೇಳಿ, ಆ ತಪ್ಲನ ಬರೀ ಹಿಂಗ್ ಒಂದಿಷ್ಟು ತಗೊಂಡು ಹಿಂಡಿ ಬಿಟ್ರೆ ರಸ ರಸ ಬರುತ್ತೆ. ಅದನ್ನೆಲ್ಲ ನಿಮ್ಗೆ ಎಲ್ಲಿ ಚರ್ಮ ಕಾಯಿಲೆ ಇರುತ್ತೆ ಅಲ್ಲಿ ಹಚ್ಕೊಳ್ಳೋದ್ರಿಂದ ಆ ಚರ್ಮ ಕಾಯಿಲೆ ಕೂಡ ದೂರ ಆಗ್ತೈತೆ. ಇನ್ನೊಂದೇನಂದ್ರೆ ಗಾಯ ಆಗಿದ್ರೆ ಗಾಯಗಳು ಕೂಡ ದೂರ ಆಗ್ತಾವು, ಅದು ಹೇಳಿದ್ವಿ. ಆಮೇಲೆ ಪುನರ್ನವ ಅಂತ ಹೇಳಿ ಅದು ಮಹಿಳೆಯರಿಗೆ ಬರ್ತಕ್ಕಂಥದ್ದು ಬಹಳ ತುಂಬಾ ಒಳ್ಳೆ ಔಷಧಿ ಅದು. ಆ, ಅದನ್ನ ಇದು ದ್ರಾಕ್ಷಿ ರಸದೊಳಗ್ ತಗ ರಸ ಮಾಡಿ ಕುಟ್ಟಿ ತಗೊಳ್ಳುವಂಥದ್ದು. ಅದು ಯಾರ ನೀವು ಪ್ರಶ್ನೆ ಮಾಡ್ತಾವ ಅಂದ್ರೆ ನೀವು ಅದ್ರ ಬಗ್ಗೆ ನಾನು ಒಳ್ಳೆ ಮಾಹಿತಿ ಕೊಡ್ತೀನಿ. ನೆಕ್ಸ್ಟ್ ನೀವು ಇನ್ನೂ ಆಯುರ್ವೇದಿಕ್ ತಜ್ಞರನ್ನ ಆ, ಭೇಟಿ ಆಗೋದ್ರಿಂದ ಇನ್ನೂ ಒಳ್ಳೊಳ್ಳೆ ಸಲಹೆಗಳು ನಿಮ್ಗೆ ಸಿಗ್ತಾವ ಅವರಿಂದ. ನಾನು ಇನ್ನೀಗ ತೋರಿಸಿದೆ. ಈಗ ನಮ್ಮ ಇಲ್ಲಿ ನೋಡಿ ನೆಲಾಂಬ್ರಿ ಅಂತ ಹೇಳಿ ಇಲ್ಲೇನು ಇಲ್ಲಿ ಕಾಣಿಸ್ತಾ ಇದೆ ಅಲ್ಲಿ ವೀಕ್ಷಕರೇ, ಇದು ಕೂಡ ಇದು ಇದು ಆ ಮೂಲವ್ಯಾಧಿಗೆ ಬರ್ತದೆ ಅಂತ ಹೇಳಿದ್ವಿ. ಮೂಲವ್ಯಾಧಿಗೆ ಒಳ್ಳೆ ಇದು ಔಷಧಿ ಇದು. ತುಂಬಾ ಕೈ ಆಗಿರ್ತದೆ, ಒಂದ್ ಸ್ವಲ್ಪ ಕೈ ಆದ್ರೂ ಕೂಡ ತೆಗೆದುಕೊಳ್ಳೋದ್ರಿಂದ ಮೂಲವ್ಯಾಧಿ ಸಮಸ್ಯೆ ಕೂಡ ದೂರ ಆಗ್ತದೆ. ಒಳ್ಳೆ ಆ, ಔಷಧಿ. ಯಾಕಣ?
ಇನ್ನು ತಪ್ಪಲ ನಡೀತೇನೆ, ತಪ್ಪಲ ಕುಡಿದ್ರೆ ಇನ್ನು ತಪ್ಪಲ ಕುಡಿದ್ರೆ ನಡೀತೇನೆ.
ಹಾ ಹಾ ತಪ್ಪಲ ಅರ್ದ್ಬಿಟ್ಟು ಕುಡಿಯೋದು ಒ- ಒಳ್ಳೆ ಔಷಧಿ. ಹಾ
ಈ ತಪ್ಪಲ ಹರ್ಕೊಂಡು ಕುಡಿದ್ರೆ ನಡೀತೀನಿ.
ಹಾ ತಪ್ಪಲ ಹರ್ಕೊಂಡ್ ಕುಡಿಬಹುದು. ಮತ್ತೇನಂತೀರಿ ಆ ಮುದಿಯಪ್ಪಣ್ಣ?
ಮತ್ತೆ ಎಲ್ಲ ಆರಾಮ್.
ಇನ್ನೇನ್ ಹಾಲ್ ಕರಿಯಕ್ ಹೋಗೋದೀಗ?
ಏ ಹೋಗನ್ರಿ, ಆತು. ಮತ್ತೆ ಟೈಮ್ ಆಯ್ತು ಈಗ, ಆರು ಗಂಟೆ ಆತು.
ಟೈಮ್ ಆತು, ಮಳೆ ಬಂಗೈತೆ.
ಆರು ಗಂಟೆ ಆತು, ಮಳೆ ನೋಡಿ. ಹ್ಞೂ, ಹೋಗೋಣ ನಡ್ರಿ ನಡ್ರಿ ಹೋಗೋಣ ಅರಿ ಬಂದಾಗ ಬಿಡ್ತು ನಡ್ರಿ.
ನಾವ್ ನಡೆಯನ್ರಿ ಮುಂದಕ್ಕೆ ಹೋಗೋಣ. ಹ್ಮ್ ನಡ್ರಿ. ಹನಿ ಬಂತು, ಮಳೆ ಬಂತು, ಮಳೆ ಇನ್ನೇನ್ ಬರೋದ್ರಲ್ಲಿ ಐತಿ. ನಡ್ರಿ ಮನಿ ಕಡೆಗೆ ಹೋಗ್ಬಿಡಮ್ ನಾವು. ಹ್ಮ್ ಹೋಗಮನ್ರಿ. ತುಳಸಿ ಗಿಡ ಎಲ್ಲಾರ ನೋಡ್ರಿನ? ಎಲ್ಲೈತೆ? ಹಾ, ತುಳಸಿ ಗಿಡ ಎಲ್ಲೈತ್ರಿ? ತುಳಸಿ ಗಿಡ ನೋಡೋಣ. ತುಳಸಿ ಗಿಡ ಎಲ್ಲಾರ ಸಿಕ್ತೆ ಅಂದ್ರೆ ನಿಮ್ಗೆ ತೋರಿಸ್ತೀನಿ. ಒಳ್ಳೆ ಪರಿಮಳವಾಗಿರ್ತದ ಅದು. ಆಮೇಲೆ ನೈಸರ್ಗಿಕವಾಗಿ ಬೆಳೆದಿರ್ತದೆ, ಯಾವ್ದು ಹೈಬ್ರಿಡ್ ಅಲ್ಲ ಏನಲ್ಲ. ಅದು ಎಲ್ಲಿರಿದ?
ನಮ್ಮ ಬದಿಗೆ ಹೋರ ನಮ್ಮ ಹೊಲ್ದಾಗ.
ಹಾ, ಅಲ್ಲಿ ಹೊ- ಅಲ್ಲಿ ನಿಮ್ಮ ಹೊಲ್ದಾಗ ಹೋಗೋಣ ಆ ಕಡೆಗೆ.
ಹ್ಞೂ,
ಈಗ ಏನ್ ಮ- ಇಲ್ಲಿ ತೊಗರಿ ಹಾಕ್ಯಾರ ಇದನ್ನ.
ನಮ್ಮ ಹೊಲ್ದ ಬದಿಗೆ ಹೋಗ್ಬಿಡಿ.
ತೊಗರಿ ಹೂ ಬಿಟ್ಟಿಲ್ಲ ಇನ್ನ? ಇನ್ನು ಈಗ ಈಗ ಸ್ಟಾರ್ಟ್ ಆಗೈತೆ. ಓಕೆ ಓಕೆ, ಬರ್ರಿ ಈ ಕಡೆ ಬರ್ರಿ.
ತೊಗರಿ ಹೂವ ಬಿಟ್ಟ ತಕ್ಷಣ ತೊಗರಿ ಬರುತ್ತೆ. ತೊಗರಿ ಆದ್ಮೇಲೆ ಆ ಇದು ಆ ಇಲ್ಲಿ ನೋಡ್ರಿ, ನಿಮ್ಗೆ ಏನ್ ಕಾಣಿಸ್ತಾ ಇದಿಲ್ಲ, ನೆಗ್ನಿ ಮುಳ್ಳು, ನೆಗ್ನಿ ಹೂವ. ಕಿಡ್ನಿ ಸ್ಟೋನ್ಗೆ ಭಾರಿ ಇದು ಒಳ್ಳೆ ರಾಮಬಾಣ ನೋಡ್ರಿ. ಕಿಡ್ನಿ ಹಳ್ಳು ಕರಗಬೇಕಾಗಿತ್ತು ಅಂತಂದ್ರ ನೀವು ಈ ಗಿಡವನ್ನ ಸೇವನೆ ಮಾಡೋದ್ರಿಂದ ಕಿಡ್ನಿಯಲ್ಲಿನ ಹಳ್ಳು ಕರಗ್ತ ನೋಡ್ರಿ. ಇದಕ್ಕ ಇದು ಅಷ್ಟು ಯೂಸ್ ಆಗತ್ರಿ. ಬೇರಿನಿಂದ ಹಿಡಿದು ಎಲ್ಲಾ ಕಿತ್ಕೊಂಡು ಸಣ್ಣಗೆ ಕಟ್ ಮಾಡಿ ಒಂದಿಷ್ಟು ಇಡೀ ಒಂದು ಮ- ಒಂದ್ ನಾಲ್ಕು ಬಟ್ಟಿಗೆ ಎಷ್ಟು ಬರುತ್ತೆ ಅಷ್ಟು ತಗೊಂಡು ನೀರಲ್ಲಿ ಹಾಕಿ ಚಾ ತರ ಕುದಿಸಿ ಕುಡಿಯೋದ್ರಿಂದ ಕಿಡ್ನಿಯಲ್ಲಿನ ಹಳ್ಳು ಕರಗ್ತ ನೋಡ್ರಿ. ಇದಕ್ಕೆ ಒಂದೊಂದು ಒಳ್ಳೊಳ್ಳೆ ವನಸ್ಪತಿಗಳು ಸಿಗ್ತಾವ ಇಲ್ಲಿ.